ನಿಲ್ಲು ಮಗು, ನಾನು ನಿನ್ನನ್ನು ಬಹಳ ದಿನಗಳಿಂದ ಮಾತನಾಡಿಸಲು ಬಯಸುತ್ತಿರುವೆ. ಆದರೆ ನೀನು ಕೆಲವು ಬಾರಿ ಒತ್ತಡದಿಂದ ನನ್ನ ಮಾತುಗಳ ಕಡೆ ಗಮನ ಕೊಡುತ್ತಿಲ್ಲ. ನನ್ನ ಸನ್ನೆಗಳನ್ನು, ನನ್ನ ಸೂಚನೆಗಳನ್ನು ಕಡೆಗಣಿಸುತ್ತಿರುವೆ ಕಂದ. ನನ್ನನ್ನು ಪಡೆದುಕೊಳ್ಳಲು ಮೊದಲು ನೀನು ನಿನ್ನನ್ನು ಕಳೆದುಕೊಳ್ಳಬೇಕು ನನ್ನ ನಾಮಸ್ಮರಣೆಯಲ್ಲಿ ಕಂದ. ಆಗಲೇ ನಿನ್ನ ಜೀವನದಲ್ಲಿ ನೀನು ಬಯಸಿದ ಚಮತ್ಕಾರಗಳಾಗುತ್ತವೆ. ಅಂದರೆ ಪರಿಪೂರ್ಣವಾಗಿ ನೀನು ನನ್ನಲ್ಲಿ ಶರಣಾದಾಗ ಮಾತ್ರ ನೀನು ನಾನು ನಿನ್ನ ಜೊತೆ ಇರುವ ಅನುಭವವನ್ನು ಹೊಂದುತ್ತೀಯ. ಕೆಲವು ಬಾರಿ ನಿನ್ನ ಭಯ, ನಿನ್ನ ಹಠ, ನಿನ್ನ ಸಂದೇಹಗಳು ನಾನೇ ಎನ್ನುವ ಅಹಂಕಾರದ ಅಹಮ್ಮಿನ ಭಾವದಲ್ಲಿ ಬಂದಿಯಾಗಿರುವೆ ಕಂದ. ಈ ವಿಚಾರಗಳು ನನ್ನ ನಿನ್ನ ನಡುವಿನ ಗೋಡೆಗಳಾಗಿವೆ ಮಗು. ನೀನು ಒಂಟಿಯಾಗಿದ್ದಾಗಿನ ಆ ಚಡಪಡಿಕೆ, ಆ ಅಜ್ಞಾತ ನೋವು, ಅವುಗಳೇ ನನ್ನ ಕರೆಯಾಗಿವೆ ಕಂದ. ನನಗೆ ತಿಳಿದಿದೆ ನೀನು ಎಷ್ಟು ಬಾರಿ ನನ್ನ ಹೆಸರನ್ನು ಸ್ಮರಿಸಿ ಅತ್ತಿದ್ದೀಯ. ಎಷ್ಟೊಂದು ಬಾರಿ ನೀನು ನನಗೆ ಹೇಳಿರುವೆ, ಬಾಬಾ ನಿಮ್ಮ ಭರವಸೆಯ ಸ್ಪರ್ಶ ನನಗೆ ಆಗುತ್ತಿದೆ ಅನ್ನುವ ಭಾವ ಯಾವುದೂ ವ್ಯರ್ಥವಾಗಿಲ್ಲ ಕಂದ. ಪ್ರತಿ ಬಾರಿಯೂ ನೀನು ಕರೆದಾಗ ಗಾಳಿಯ ಮೂಲಕ ಅದು ನನಗೆ ಬಂದು ತಲುಪಿದೆ ಕಂದ. ಪ್ರತಿ ಬಾರಿಯೂ ಭರವಸೆ ಕಳೆದುಕೊಂಡು ಕುಗ್ಗಿದಾಗ ನಿನ್ನ ಆತ್ಮದ ನೋವನ್ನು ನನ್ನ ಹೃದಯಕ್ಕೆ ತೆಗೆದುಕೊಂಡಿರುವೆ ಕಂದ. ಈ ಹಂಬಲವೇ ನನ್ನವರೆಗೂ ಕರೆತರುವ ದಾರಿ ಕೂಗು ಆಗಿತ್ತು ಕಂದ. ನಾನು ನಿನ್ನ ಅಂತ್ಯ ಅಲ್ಲ, ನಿನ್ನ ಪ್ರಾರಂಭವಾಗಿರುವೆ ಮಗು. ನಾನು ನಿನ್ನ ಪ್ರತಿ ಕಣ್ಣೀರಿನ ಶಕ್ತಿಯಾಗಿರುವೆ. ನೀನು ನನ್ನನ್ನು ಪಡೆದುಕೊಂಡಿರುವೆ. ಕೆಲವು ಜನರು ನಿನ್ನನ್ನು ಸುಳ್ಳಿನ ಸಮಸ್ಯೆಗೆ ಸಿಕ್ಕಿ ಹಾಕಿಸಿದ್ದರು. ಈ ಸಮಯದಲ್ಲಿ ತಾನಾಗಿಯೇ ಆ ಸುಳ್ಳು ನೀರಿನಲ್ಲಿ ಕೊಚ್ಚಿ ಹೋಗುತ್ತದೆ. ಇದು ನನ್ನ ಭರವಸೆಯಾಗಿದೆ. ಪ್ರಕೃತಿ ನಿನಗೆ ಸಹಾಯ ಮಾಡುತ್ತಿದೆ. ಗಾಳಿಯ ಮೂಲಕ, ನೀರಿನ ಮೂಲಕ, ಅಗ್ನಿಯ ಮೂಲಕ, ಮಣ್ಣಿನ ಮೂಲಕ, ಆಕಾಶದ ಬೆಳಕಿನ ಮೂಲಕ. ಅಂದರೆ ಪಂಚಭೂತಗಳು ಈ ಸಮಯದಲ್ಲಿ ನಿನಗೆ ಸಹಾಯ ಮಾಡುತ್ತಿವೆ. ಇದಕ್ಕೆ ಕಾರಣ ನಿನ್ನಲ್ಲೇ ಇರುವ ದಯೆ, ಕರುಣೆ, ಪ್ರೇಮ, ಸೇವೆಯ ಭಾವವನ್ನು ಜಾಗೃತಗೊಳಿಸಿದ್ದಕ್ಕೆ ಈ ಪಂಚಭೂತಗಳು, ಈ ಬ್ರಹ್ಮಾಂಡ ನಿನಗೆ ಸಹಾಯ ಮಾಡುತ್ತಿವೆ ಕಂದ. ಇಂದಿನ ರಾತ್ರಿ ನಿನ್ನ ಭಾಗ್ಯದ ರಾತ್ರಿಯಾಗಿದೆ ಕಂದ. ನೀನು ನನ್ನ ಧ್ವನಿಯನ್ನು ಆಳವಾಗಿ ಕೇಳಿ ಬದಲಾಗುತ್ತೀಯೋ ಇಲ್ಲವೋ ನೀನು ಅದೇ ನಿನ್ನನ್ನು ನೀನು ಕಳೆದುಕೊಳ್ಳುವ ಮಾಯದ ದಾರಿಯಲ್ಲಿ ಸಾಗುತ್ತೀಯೋ, ಆಯ್ಕೆಯನ್ನು ನಾನು ನಿನಗೆ ಬಿಟ್ಟಿರುವೆ ಕಂದ. ಆದರೆ ನಾನು ತಿಳಿದಿರುವೆ, ನಿನ್ನ ಮನದ ಮೂಲೆಯಲ್ಲಿ ನನ್ನ ಜೊತೆ ಸಂಪರ್ಕ ಹೊಂದಿರುವೆ. ಈಗಲೂ ನನ್ನ ಧ್ಯಾನ ಮಾಡುತ್ತಾ ಉಸಿರು ತೆಗೆದುಕೊಳ್ಳುತ್ತಿರುವೆ ಕಂದ. ಮುಕ್ತಿಯ ಬೇಡುತ್ತಿರುವೆ. ಕೆಲವು ಸಮಸ್ಯೆಗಳಿಂದ, ಅನಾರೋಗ್ಯದಿಂದ ನೀನು ನರಳುತ್ತಿರುವೆ ಮಗು. ನಿನ್ನನ್ನು ನಾನು ಮುಟ್ಟುತ್ತಿರುವೆ ಕಂದ. ಹೆದರಬೇಡ ಕಂದ, ನಾನು ನಿನ್ನೊಳಗೆ ಇರುವೆ ಮಗು. ನೀನು ಕೆಲವು ಬಾರಿ ಯೋಚಿಸುವೆ ನೀನು ನನ್ನಿಂದ ದೂರ ಇರುವೆ ಎಂದು. ನೀನು ನನ್ನ ಸ್ಮರಣೆ ಮಾಡುತ್ತಾ ನಿನ್ನ ಎದೆಯನ್ನು ಸ್ಪರ್ಶ ಮಾಡಿಕೊಂಡಾಗಲೆಲ್ಲ ನನ್ನ ಸ್ಪರ್ಶವಾಗುತ್ತದೆ ಮಗು. ನಿನ್ನ ದುಃಖ ಶಾಂತವಾಗುತ್ತದೆ, ಶಾಂತಿ ಮೂಡುತ್ತದೆ. ನೀನು ಯಾವುದೇ ಮಂದಿರದ ಎದುರಿಗೆ ಹೋಗುತ್ತಿರುವಾಗ ನಿನಗೆ ಮನಸ್ಸು ತುಂಬಿ ಬರುತ್ತದೆ ಅಂದರೆ ಅದು ನಾನೇ ಆಗಿರುವೆ ಕಂದ. ನಿನ್ನೊಳಗಿನ ಭಕ್ತಿ, ಶ್ರದ್ಧೆ, ದಯೆ, ಕರುಣೆ, ಸೇವೆಯ ಭಾವದ ರೂಪದಲ್ಲಿ ಅಡಗಿರುವೆ ಕಂದ ನಾನು. ನಿಲ್ಲು ಕಂದ, ನಿನ್ನ ಭಾಗ್ಯದ ಅತಿದೊಡ್ಡ ರಹಸ್ಯ ತಿಳಿಸುವೆ. ನೀನು ಯಾವ ಸಮಸ್ಯೆ, ಯಾವ ನೋವಿನಿಂದ ಹಾದು ಹೋಗುತ್ತಿರುವೆಯೋ ಅದು ದಂಡನೆಯಲ್ಲ, ವರದಾನವಾಗಿದೆ ಕಂದ. ಆ ನೋವಿನ ಆಳದಲ್ಲೇ ಅಡಗಿದೆ ನಿನ್ನ ನನ್ನ ಮಿಲನದ ಮಾರ್ಗ ಕಂದ. ನಿನ್ನ ದೃಢವಿಶ್ವಾಸದ ಹಂಬಲವೇ ನಿನ್ನ ಸಾಧನೆಯ ಮಾರ್ಗವಾಗಿದೆ ಕಂದ. ಆ ನಿನ್ನ ಚಡಪಡಿಕೆ, ನೋವು, ಒಂಟಿತನ ನನ್ನ ಬಳಿ ಬರುವ ಏಣಿಗಳಾಗಿದ್ದವು ಕಂದ. ನಿನ್ನ ಪ್ರತಿ ಕಣ್ಣೀರು ನನ್ನ ನಾಮದ ಮಂತ್ರವಾಗಿದೆ ಕಂದ. ನನ್ನಲ್ಲಿ ಪ್ರೇಮವಿಟ್ಟು ನೀನು ಹಾಕುವ ಕಣ್ಣೀರು ನಿನ್ನನ್ನು ನನ್ನ ಮಡಿಲಿನಲ್ಲಿ ಸುರಕ್ಷಿತವಾಗಿಟ್ಟಿದೆ ಕಂದ. ನೀನು ಸಂದೇಹ ಪಟ್ಟಷ್ಟು ನಾನು ನಿನಗೆ ಕೇವಲ ಕಲ್ಲಾಗಿಯೇ ಕಾಣುತ್ತೇನೆ. ಹಾಗಾಗಿ ಸಂದೇಹಪಟ್ಟು ದೂರ ಸರಿಯಬೇಡ. ಕೆಲವು ನೋವು, ದುಃಖ, ಸಮಸ್ಯೆಗಳೇ ನಿನ್ನನ್ನು ನನ್ನ ಬಳಿಗೆ ಕರೆತಂದಿವೆ. ಮಗು, ನೀನು ಯೋಚಿಸುತ್ತಿರುವೆ ನೀನು ಪ್ರೀತಿಯಲ್ಲಿ ಸೋತಿರುವೆ ಎಂದು. ಆದರೆ ಸತ್ಯವೇನೆಂದರೆ ನೀನು ಅದೇ ಪ್ರೇಮದಲ್ಲಿ ಆರಿಸಲಾಗಿರುವೆ. ಏಕೆಂದರೆ ಅದೇ ಹೃದಯ ನಿನ್ನದಾಗುತ್ತದೆ ಕಂದ. ನೀನು ಎಷ್ಟೇ ನೋವಿನಲ್ಲಿದ್ದರೂ, ನೊಂದರೂ ಬೆಂದರೂ ಪ್ರೇಮ ಮಾಡುವುದನ್ನು ಬಿಡುವುದಿಲ್ಲ. ಅದೇ ಪ್ರೇಮ ನಿನಗೆ ಮರಳಿ ಸಿಗುತ್ತದೆ ಕಂದ. ನಾನು ಹೇಳುತ್ತಿರುವುದು ನಿನ್ನ ಭಾಗ್ಯದ ಅತಿದೊಡ್ಡ ಸತ್ಯವಾಗಿದೆ ಕಂದ. ನೀನು ಯಾವ ನೋವಿನಿಂದ, ಸಮಸ್ಯೆಯಿಂದ ಹೆದರಿ ಓಡುತ್ತಿರುವೆಯೋ ಅದೇ ನಿನ್ನ ಅದೃಷ್ಟದ ದ್ವಾರವಾಗಿದೆ ಮಗು. ಅದೇ ದ್ವಾರ ನಿನ್ನನ್ನು ನನ್ನವರೆಗೂ ಕರೆತರುತ್ತಿದೆ. ನೀನು ಭಯಗೊಂಡಿರುವೆ, ಆತಂಕಗೊಂಡಿರುವೆ. ಹಾಗಾಗಿ ನನ್ನ ಶರಣದಲ್ಲಿ ದೃಢವಾದ ವಿಶ್ವಾಸವಿಟ್ಟು ಶರಣಾಗಿರುವೆ. ಈ ಶರಣಾಗತಿಯ ಭಾವಕ್ಕೆ ನಾನು ಪ್ರಸನ್ನನಾಗಿರುವೆ. ಅಲ್ಲಿಗೆ ಆ ಸಮಸ್ಯೆಗಳು, ಆ ಕಷ್ಟಗಳು, ಆ ದುಃಖಗಳು ನಿನ್ನನ್ನು ಸರಿಯಾದ ಜಾಗಕ್ಕೆ ತಂದು ತಲುಪಿಸಿವೆ. ಹಾಗಾಗಿ ಅವುಗಳಿಗೂ ನೀನು ಕೃತಜ್ಞನಾಗಿರು. ಏಕೆಂದರೆ ಜೀವನದಲ್ಲಿ ಏನೇ ಕಷ್ಟ, ದುಃಖ, ಸಮಸ್ಯೆಗಳು ಎದುರಾದರೂ ಕೂಡ ಧೈರ್ಯವಾಗಿ ಎದುರಿಸಬೇಕು. ಏಕೆಂದರೆ ಅವು ನಿನ್ನ ಜೀವನದ ಮಹತ್ತರವಾದ ತಿರುವಿಗೆ ಕಾರಣವಾಗಿರುತ್ತವೆ. ಅಂದರೆ ಕೇವಲ ಪರೀಕ್ಷೆಗಳಾಗಿರುತ್ತವೆ. ನೀನು ಸದಾ ಯೋಚಿಸುತ್ತಲೇ ಇರುವೆ, ಚಿಂತಿಸುತ್ತಲೇ ಇರುವೆ. ಈ ಜಗತ್ತು ನನ್ನನ್ನು ನಾನಾ ರೀತಿಯಲ್ಲಿ ನೋಯಿಸಿದೆ, ಟೀಕಿಸಿದೆ, ನಿಂದಿಸಿದೆ, ಪೀಡಿಸಿದೆ ಎಂದು. ಆದರೆ ನಾನೇ ನಿನ್ನ ಜೊತೆ ಹಾಗಾಗಲು ಬಿಟ್ಟಿರುವೆ. ಏಕೆಂದರೆ ನೀನು ಕೆಲವು ಸತ್ಯವನ್ನು ತಿಳಿಯಬೇಕಾಗಿತ್ತು, ಸುಳ್ಳಿನ ಸಂಬಂಧಗಳಿಂದ ಹೊರಬರಬೇಕಾಗಿತ್ತು, ಕೆಲವು ಪಾಠ ಕಲಿಯಲೇಬೇಕಾಗಿತ್ತು ಕಂದ. ನೀನು ಏನನ್ನ ಕಳೆದುಕೊಂಡಿರುವೆಯೋ ಅದು ನಿನ್ನ ಆತ್ಮದ ಪರೀಕ್ಷೆಯಾಗಿತ್ತು. ನಿನ್ನ ಪ್ರತಿ ಕಣ್ಣೀರು ನಿನ್ನೊಳಗೆ ಇರುವ ನನ್ನ ಶಕ್ತಿಯನ್ನು ಜಾಗೃತಗೊಳಿಸಲು ಮಗು. ನಿನ್ನ ಮನಸ್ಸು, ನಿನ್ನ ಆತ್ಮ ಕೆಲವು ಬಾರಿ ಪ್ರೇಮದ ಭಾಷೆ ಮರೆತಿತ್ತು, ಮೋಹದ ಭಾಷೆ ಕೇಳಲು ಶುರು ಮಾಡಿತ್ತು ಕಂದ. ಹಾಗಾಗಿ ನಾನು ಇಂತಹ ಪರಿಸ್ಥಿತಿಗಳನ್ನು ತರುವುದರ ಮೂಲಕ ನಿನ್ನನ್ನು ಕೆಲವು ಬಾರಿ ಅಳಿಸಿದ್ದೇನೆ, ನೋಯಿಸಿದ್ದೇನೆ. ಏಕೆಂದರೆ ನೀನು ಅತ್ತಾಗಲೇ ನಿನ್ನ ಹೃದಯ ಶುದ್ಧ ಹಾಗೂ ಹಗುರವಾಗುತ್ತದೆ. ನೀನು ಒಂಟಿಯಾದಾಗಲೇ ನಿನ್ನನ್ನು ನೀನು ಅರಿಯಲು ಸಾಧ್ಯ, ನಿನ್ನೊಳಗಿನ ನನ್ನ ಶಕ್ತಿಯನ್ನು ಗುರುತಿಸಲು ಸಾಧ್ಯ. ಮಗು, ನನ್ನ ಧ್ವನಿ ಆಗಲೇ ನಿನಗೆ ಸ್ಪಷ್ಟವಾಗಿ ಕೇಳುತ್ತದೆ. ನಿನ್ನ ಆತ್ಮಸಾಕ್ಷಿಯ ಮೂಲಕ ಯಾವುದು ಸರಿ ಯಾವುದು ತಪ್ಪು ಎನ್ನುವ ನಿರ್ಧಾರವನ್ನು ತೆಗೆದುಕೊಳ್ಳುವ ಮೂಲಕ ನಿನ್ನೊಳಗಿರುವ ನನ್ನ ಶಕ್ತಿಯನ್ನು ಅರಿಯಲು ಸಾಧ್ಯವಾಗಿದೆ ಕಂದ. ಮಗು, ನೀನು ಅದೇ ದಾರಿಯಲ್ಲಿ ಇರುವೆ. ಇಲ್ಲಿಂದಲೇ ನನ್ನ ನಿನ್ನ ಅಸಲಿ ಮಿಲನ ಶುರುವಾಗಿದೆ. ನೀನು ಈಗ ಅವನಾಗಿಲ್ಲ. ಮೊದಲಿದ್ದೆಯಲ್ಲ ಹಾಗೆ ನೀನು ಈಗ ಇಲ್ಲ. ಏನಾಗುತ್ತಿರುವೆ ಎಂದರೆ ನೀನು ನನ್ನ ಸಂಪರ್ಕ ಹೊಂದುತ್ತಿರುವೆ. ಪ್ರತಿ ರಾತ್ರಿ ಕಳವಳದಿಂದ ಮಗ್ಗುಲು ಬದಲಿಸಿದಾಗ ನಾನು ನಿನ್ನ ಬಳಿಯೇ ಇರುತ್ತೇನೆ. ನಿನ್ನ ತಲೆಯನ್ನು ನೇವರಿಸುತ್ತೇನೆ. ನೀನು ಗೊಂದಲದಲ್ಲಿ ನಿದ್ದೆಯನ್ನು ಮಾಡದೆ ತವಕಿಸುತ್ತಿರುವಾಗ ನಾನು ನಿನ್ನ ಹೃದಯದ ಬಡಿತವನ್ನು ಕೇಳಿಸಿಕೊಳ್ಳುತ್ತೇನೆ. ನಿನಗೆ ಸಮಾಧಾನ ನೀಡುತ್ತೇನೆ. ನಾಳೆ ಎಲ್ಲ ಸರಿಯಾಗುತ್ತದೆ ಎನ್ನುವ ಆತ್ಮವಿಶ್ವಾಸದ ಭರವಸೆಯನ್ನು ತುಂಬುತ್ತೇನೆ. ನಿನ್ನ ಉಸಿರಾಟದ ವೇಗದಲ್ಲೇ ನಾನು ನನ್ನ ನಾಮದ ಸ್ಮರಣೆ ಕೇಳುತ್ತೇನೆ. ನೀನು ನನ್ನನ್ನು ನೋಡಲಾಗುವುದಿಲ್ಲ, ಆದರೆ ನೀನು ವಿಶ್ವಾಸ ಕಳೆದುಕೊಳ್ಳಲು ನಾನು ಬಿಡುವುದಿಲ್ಲ. ನಿನ್ನ ಪ್ರತಿ ಕ್ಷಣದಲ್ಲೂ ನಾನಿರುವೆ ಕಂದ. ನಿನಗೆ ಅರ್ಥವಾಗುತ್ತಿಲ್ಲ, ನಿನ್ನ ದಾರಿ ನಿನಗೆ ಸಮಸ್ಯೆ ಎನಿಸಿದ್ದು ಅದೇ ನಿನ್ನನ್ನು ನನ್ನ ಕಡೆ ಕರೆತರುತ್ತಿದೆ ಮಗು. ಯಾರು ನಿನ್ನನ್ನು ತಿರಸ್ಕರಿಸಿ ಹೋದರೋ ಅದು ನನ್ನ ಯೋಜನೆಯಾಗಿತ್ತು. ಅವರು ನಿನ್ನಿಂದ ದೂರವಾಗಿದ್ದಕ್ಕೆ ನೀನು ನನ್ನ ಬಳಿ ಬಂದಿದ್ದು ಮಗು. ನಾನು ನಿನ್ನ ಜೀವನದಿಂದ ಕೆಲವರನ್ನ ಬೇಕಂತಲೇ ದೂರ ಮಾಡಿದ್ದೇನೆ. ಏಕೆಂದರೆ ಅವರು ನಿನ್ನ ನಂಬಿಕೆಗೆ, ವಿಶ್ವಾಸಕ್ಕೆ, ನಿನ್ನ ಪ್ರೀತಿಗೆ, ನಿನ್ನ ಕಾಳಜಿಗೆ, ನಿನ್ನ ನಂಬಿಕೆಗೆ ಅನರ್ಹರಾಗಿದ್ದರು. ನೀನು ಕೆಲವು ಬಾರಿ ಒಂಟಿಯಾದಾಗಲೇ ನನ್ನ ಪ್ರೇಮದ ಭಾಷೆ ತಿಳಿದುಕೊಳ್ಳಲು ಶುರು ಮಾಡುತ್ತೀಯ. ನೀನು ಯೋಚಿಸುತ್ತಿರುವೆ ನೀನು ಸೋತಿರುವೆ ಎಂದು. ಆದರೆ ಇದು ನಿನ್ನ ಸೋಲಲ್ಲ, ಇದು ನಿನ್ನ ಸಾಧನೆಯ ಪ್ರಾರಂಭವಾಗಿದೆ. ನಿನ್ನ ಭವಿಷ್ಯ ರೂಪಿಸುವ ನನ್ನ ಯೋಜನೆಯಾಗಿದೆ ಕಂದ. ಯಾವ ಶಾಂತಿ, ನೆಮ್ಮದಿ, ಆರೋಗ್ಯದ ಹುಡುಕಾಟದಲ್ಲಿರುವೆಯೋ ಅದು ನಿನ್ನೊಳಗೆ ಇದೆ ಕಂದ. ನಾನು ಅಲ್ಲೇ ಇರುವೆ. ಹಾಗಾಗಿ ಮಗು, ನಿನ್ನ ಪ್ರತಿ ಉಸಿರಿನಲ್ಲೂ, ನಿನ್ನ ಪ್ರತಿ ನೆನಪಿನಲ್ಲೂ, ಪ್ರತಿ ಭಯದಲ್ಲೂ, ಆತಂಕದ ಪ್ರತಿ ಹೃದಯದ ಬಡಿತದಲ್ಲೂ ನಾನೇ ಅಡಗಿರುವೆ ಕಂದ. ನಿನ್ನನ್ನು ಸಮಾಧಾನಪಡಿಸುತ್ತಿರುವೆ. ಒಳಗಿನಿಂದಲೇ ನಿನಗೆ ಧೈರ್ಯ ತುಂಬುತ್ತಿರುವೆ. ನೀನು ನಿನ್ನ ಪ್ರೇಮವನ್ನು ಕಳೆದುಕೊಂಡಿರುವೆ, ಪ್ರೀತಿ ಪಾತ್ರ ವ್ಯಕ್ತಿಯನ್ನು ಕಳೆದುಕೊಂಡಿರುವೆ. ಆದರೆ ನಿನ್ನ ಜೀವನದ ಉದ್ದೇಶ ನಿನ್ನನ್ನು ಬೇರೊಂದು ಕಡೆಗೆ ಒಯ್ಯಬೇಕಿದೆ. ಅದಕ್ಕೆ ಈ ಬದಲಾವಣೆ. ಎಲ್ಲವನ್ನ ಒಂದು ನಂಬಿಕೆಯಿಂದ ಸ್ವೀಕರಿಸು ಕಂದ. ಮುಂದಿನ ಜೀವನ ನಿನಗೆ ನೆಮ್ಮದಿ ತರುತ್ತದೆ. ಏನು ಕಳೆದುಕೊಂಡಿರುವೆಯೋ ಅದು ನಿನಗೆ ಭಾವನಾತ್ಮಕವಾಗಿ ಮರಳಿ ಸಿಗುತ್ತದೆ. ನಿನ್ನ ಆತಂಕ, ನಿನ್ನ ಭಯ, ನಿನ್ನ ಸಂದೇಹ ಬಿಟ್ಟಾಗ ನಾನು ನಿನ್ನೊಳಗೇ ಪ್ರಕಟವಾಗುತ್ತೇನೆ ಕಂದ.
ಕೆಲವು ಬಾರಿ ನಿನ್ನ ಕಣ್ಣೀರಾಗಿ ಹೊರಗೆ ಬೀಳುತ್ತೇನೆ. ನಿನ್ನಲ್ಲಿರುವ ದೋಷಗಳನ್ನು ಕಳೆಯುತ್ತೇನೆ, ನಕಾರಾತ್ಮಕತೆಯನ್ನು ತೊಳೆಯುತ್ತೇನೆ, ನಿನ್ನ ಹಿಂದಿನ ಜನ್ಮದ ಕರ್ಮದ ಭಾರವನ್ನು ಹೊರುತ್ತೇನೆ, ನಿನ್ನ ಹೃದಯದ ಅಪ್ಪುಗೆಯಾಗುತ್ತೇನೆ, ನಿನ್ನ ಮೌನದಲ್ಲೂ ಕೇವಲ ನನ್ನ ನಾಮಸ್ಮರಣೆಯೇ ಆಗುತ್ತೇನೆ. ನೀನು ಯೋಚಿಸುತ್ತಿರುವೆ, ಇದೆಲ್ಲ ನಿನ್ನ ಮನಸ್ಸಿನ ಮಾತುಗಳಾಗಿವೆ. ಆದರೆ ಆ ನಿನ್ನ ಮನಸ್ಸು ನಾನೇ ಆಗಿರುವೆ ಕಂದ. ಹಾಗಾಗಿ ನಿನ್ನ ಮನಸ್ಸಿನ ಮೂಲಕ ನಾನು ನಿನ್ನ ಜೊತೆ ನೇರವಾಗಿ ಸಂವಾದ ಮಾಡುತ್ತೇನೆ. ಪ್ರೇಮ ಎಂದಿಗೂ ಕೇವಲ ಶಬ್ದವಲ್ಲ, ಅದು ಒಂದು ಆತ್ಮದಿಂದ ಇನ್ನೊಂದು ಆತ್ಮಕ್ಕೆ ಹರಿಯುವ ಶುದ್ಧವಾದ ಶ್ರದ್ಧೆಯ ಭಾವವಾಗಿದೆ ಮಗು. ನೀನು ನನ್ನ ಸ್ಮರಣೆ ಮಾಡಿದ ತಕ್ಷಣ ಗಾಳಿಯು ತಂಪಾಗಿ ಬೀಸುತ್ತದೆ, ಏಕೆಂದರೆ ನಾನು ಗಾಳಿಯಾಗಿ ನಿನ್ನನ್ನು ಮುಟ್ಟುತ್ತೇನೆ. ನೀನು ಆಕಸ್ಮಿಕವಾಗಿ ಕೇಳಿಸಿಕೊಳ್ಳುವ ಗಂಟೆಯ ಧ್ವನಿ ನಾನಾಗಿದ್ದೇನೆ. ನೀನು ನನ್ನನ್ನು ಸ್ಮರಣೆ ಮಾಡುತ್ತಿರುವೆ, ಸಾಯಿ ಎಂದು ಕೂಗುತ್ತಿರುವೆ ಎಂದು ಅಂದುಕೊಂಡಿರುವೆ, ಆದರೆ ನಾನು ನಿನ್ನೊಳಗೆ ಜಾಗೃತವಾಗಿರುವೆ. ಹಾಗಾಗಿ ಈ ಹಂಬಲ ಕಂದ. ಅಂದರೆ ಸ್ವಯಂ ನಾನೇ ನಿನ್ನನ್ನು ನೆನಪು ಮಾಡಿಕೊಳ್ಳುತ್ತೇನೆ, ಅದಕ್ಕೆ ನಿನ್ನಲ್ಲಿ ಈ ಭಾವ ಉಂಟಾಗುತ್ತದೆ. ನಾನು ನಿನ್ನ ಬಳಿ ಸದಾ ಇರುವೆ. ನೀನು ಅದರ ಅನುಭವ ಹೊಂದಬೇಕಾದರೆ ನೀನು ಶಾಂತವಾಗಿರಬೇಕು. ಆಗಲೇ ನನ್ನ ಧ್ವನಿ ಕೇಳಿಸುತ್ತದೆ. ನೀನು ಇನ್ನೂ ಮಾಯೆ ಎಂಬ ಇಚ್ಛೆಯ ಹಿಡಿತದಿಂದ ನನ್ನಲ್ಲಿ ಪೂರ್ಣವಾಗಿ ಶರಣಾಗಿಲ್ಲ. ಹಾಗಾಗಿ ನೀನು ಭೌತಿಕವಾಗಿ ದ್ವಂದ್ವ ಮಾಡುತ್ತಿರುವೆ, ಹೋರಾಟ ಮಾಡುತ್ತಿರುವೆ, ಅಲೆದಾಡುತ್ತಿರುವೆ, ಸಮಸ್ಯೆಗಳಿಗೆ ಪರಿಹಾರ ಸಿಗದೆ ಒದ್ದಾಡುತ್ತಿರುವೆ ಕಂದ. ಎಲ್ಲವನ್ನ ನನ್ನ ಸಾಯಿಯಲ್ಲಿ ಸಮರ್ಪಣೆ ಮಾಡಿ ನಾನು ಪೂರ್ಣ ಪ್ರಮಾಣದಲ್ಲಿ ಶರಣಾಗುವೆ ಎನ್ನುವ ನಿನ್ನ ದೃಢ ವಿಶ್ವಾಸ ಈ ಎಲ್ಲ ಸಮಸ್ಯೆಗಳಿಂದ ಕ್ಷಣ ಮಾತ್ರದಲ್ಲೇ ನಿನಗೆ ಸ್ವತಂತ್ರತೆ ನೀಡುತ್ತದೆ. ಇದು ನನ್ನ ಭರವಸೆಯಾಗಿದೆ. ಎಲ್ಲಿಯವರೆಗೂ ಆ ಚಿಂತೆಗಳ ಗಂಟನ್ನು ಹೊತ್ತಿರುತ್ತೀಯೋ ಅದು ನಿನಗೆ ಭಾರವಾಗಿಯೇ ಇರುತ್ತದೆ. ಆ ಚಿಂತೆಯ ಗಂಟನ್ನು ನನ್ನ ಪಾದಗಳ ಬಳಿ ಇಟ್ಟು ಶರಣಾದಾಗ ಆಗ ನಿನ್ನ ಮನಸ್ಸು ಆತ್ಮ ಹಗುರಾಗುತ್ತದೆ. ಮುಂದಿನ ದಾರಿ ತಾನಾಗಿಯೇ ತೆರೆದುಕೊಳ್ಳುತ್ತದೆ. ನೀನು ಅಂದುಕೊಂಡ ದಡ ನೀನು ಖಂಡಿತವಾಗಿಯೂ ಸೇರುತ್ತೀಯ. ಸಂಪೂರ್ಣವಾಗಿ ಶರಣಾದ ಮರುಕ್ಷಣವೇ ನಾನು ಸ್ವಯಂ ನಿನ್ನ ಹೃದಯದಲ್ಲಿರುವ ಅನುಭವವಾಗುತ್ತದೆ. ನನ್ನ ಪ್ರೇಮ ಪಡೆಯಲು ಕೆಲವು ಬಾರಿ ನೀನು ನನ್ನ ಮುಗ್ಧ ಮಗುವಾಗಬೇಕಾಗುತ್ತದೆ. ಶಾಂತ, ಜಾಗೃತ ಹಾಗೂ ನಿಸ್ವಾರ್ಥ. ಅದರ ಕಡೆಯೇ ನಿನ್ನನ್ನು ನಾನು ಕರೆದೊಯ್ಯುತ್ತೇನೆ. ಮಗು, ಇನ್ನು ಸ್ವಲ್ಪ ತಾಳ್ಮೆ ಇರಲಿ, ವಿಶ್ವಾಸವಿಡು ಕಂದ, ಮುಂದೆ ಸಾಗು. ನಿನ್ನ ಜೀವನದ ಸಮಾಪ್ತಿಯಾಗುತ್ತಿಲ್ಲ, ಪುನರಾರಂಭವಾಗುತ್ತಿದೆ ಕಂದ. ಈಗ ಶುರುವಾಗಿದೆ ನಿನ್ನ ಭಾಗ್ಯ. ಈಗ ಹೊಸ ಅಧ್ಯಾಯ ಶುರು ಮಾಡುತ್ತಿದ್ದೇನೆ. ಹೊಸ ಬೆಳಕು ಕಾಣಿಸುತ್ತದೆ, ನನ್ನ ಸಾಕ್ಷಾತ್ ದರ್ಶನವಾಗುತ್ತದೆ. ಪ್ರತಿ ಬಾರಿ ಅತ್ತು ನೀನು ಮೌನವಾದಾಗ ಶಾಂತವಾಗಿಯೇ ನಾನು ನಿನ್ನ ಎದುರು ಕುಳಿತು ನಿನ್ನ ಕಣ್ಣೀರನ್ನು ಒರೆಸುತ್ತೇನೆ, ನಿನ್ನನ್ನು ಸಮಾಧಾನಪಡಿಸುತ್ತೇನೆ. ನಿನ್ನ ಕಣ್ಣೀರು ಹರಿದಾಗಲೇ ನಿನ್ನ ಮನಸ್ಸಿಗೂ ನಿನ್ನ ಆರೋಗ್ಯಕ್ಕೂ ನಿನ್ನ ದೇಹಕ್ಕೂ ಉತ್ತಮವಾದ ಒಂದು ಪರಿಣಾಮ ಫಲಿತಾಂಶದ ರೂಪದಲ್ಲಿ ಸಿಗುತ್ತದೆ. ಹಾಗಾಗಿಯೇ ನಾನು ಕೆಲವು ಬಾರಿ ನಿನ್ನನ್ನು ಅಳಲು ಬಿಡುತ್ತೇನೆ. ನಾನೇ ಸ್ವಯಂ ನಿನ್ನ ಎದುರಿಗೆ ಕುಳಿತು ಸಮಾಧಾನಪಡಿಸುತ್ತೇನೆ, ನಿನ್ನೊಳಗಿನಿಂದಲೇ ಬಲ ತುಂಬುತ್ತೇನೆ ಕಂದ.
ಚಿಂತೆಯೊಳಗಿದ್ದರೂ ಕಾರಣವಿಲ್ಲದೆ ನೀನು ನಗುತ್ತೀಯ. ಆ ರೀತಿ ವಾತಾವರಣ ನಿನ್ನ ಎದುರು ಬದುರು ಆಗುತ್ತದೆ ಎಂದರೆ ಅದು ನಾನು ನಿನಗೆ ಶಾಂತಿ ನೀಡಲು, ನಾನು ನಿನಗೆ ನೆಮ್ಮದಿ ನೀಡಲು ಆ ರೀತಿ ಮಾಡುತ್ತೇನೆ. ಅರ್ಥ ಮಾಡಿಕೋ, ನಿನ್ನ ಹೃದಯವನ್ನು ನಾನು ಮುಟ್ಟಿರುವೆ ಎಂದು. ಮೌನವಾಗಿ ಧ್ಯಾನಕ್ಕೆ ಕುಳಿತಾಗ ನಾನು ನಿನ್ನೊಳಗಿನಿಂದಲೇ ನಿನಗೆ ಕಾಣಿಸಿಕೊಳ್ಳುವೆ. ಈಗ ನಿನ್ನ ಭಾಗ್ಯ ಶುರುವಿನ ತಿರುವಿನಲ್ಲೇ ನಿಂತಿದೆ ಕಂದ. ಪದೇ ಪದೇ ಸೋಲಿನ ಭಯ ಉಂಟಾಗುತ್ತಿದೆ. ಕೆಲವು ನೋವುಗಳು ಸಿಗುತ್ತಿವೆ. ವಿನಾಕಾರಣ ಅಳುತ್ತೀಯ. ನಿಂದನೆ ಸಿಗುತ್ತಿವೆ. ಕೆಲವರ ವಂಚನೆ ಸಿಕ್ಕಿದೆ. ನಿನ್ನ ಜೀವನಕ್ಕೆ ಬಹುದೊಡ್ಡ ಪರಿವರ್ತನೆಗೆ ಇವು ಕಾರಣವಾಗಿವೆ. ನಿನ್ನ ಸುತ್ತ ಬ್ರಹ್ಮಾಂಡದ ಶಕ್ತಿಗಳು ಸುತ್ತುತ್ತಿವೆ ಕಂದ. ನಾನು ಯಾರನ್ನೂ ಸುಮ್ಮನೆ ನನ್ನ ಬಳಿ ಕರೆಸಿಕೊಳ್ಳುವುದಿಲ್ಲ ಕಂದ. ನಾನು ಕೇವಲ ಅದೇ ಆತ್ಮವನ್ನು ಮುಟ್ಟುತ್ತೇನೆ. ಪರಮ ಪ್ರೇಮದ ಮಾರ್ಗದತ್ತ ಸಾಗುವ ಶಕ್ತಿ ಇರುವವರಿಗೆ ಅದು ಸಿಗುತ್ತದೆ. ನಿನ್ನ ಆತ್ಮ ಶುದ್ಧವಾಗಿರುವುದಕ್ಕೆ ನನ್ನ ರಕ್ಷಣೆ, ನನ್ನ ಆಶೀರ್ವಾದ ನಿನ್ನನ್ನು ಸಂಪೂರ್ಣವಾಗಿ ಆವರಿಸಿದೆ. ಮಗು, ಬೆಳಕಾಗುವುದರ ಹಿಂದೆ ರಾತ್ರಿ ಆಳವಾದ ಕತ್ತಲೆ ಇರುತ್ತದೆ ಕಂದ. ಹಾಗೆಯೇ ನಿನ್ನ ಜೀವನ ಅದೇ ರಾತ್ರಿ ಎಂಬ ಕತ್ತಲೆಯಿಂದ ಬೆಳಕಿನ ಕಡೆ ಹೊರಟಿದೆ. ಈ ಕತ್ತಲು ನಿನ್ನ ಶಾಪವಲ್ಲ, ಅಗ್ನಿ ಪರೀಕ್ಷೆಯಾಗಿತ್ತು. ನಿನ್ನ ಸುತ್ತ ದಿವ್ಯ ಶಕ್ತಿಗಳಿವೆ ಕಂದ, ರಕ್ಷಣೆ ಮಾಡಲು. ನಿನ್ನ ಸುತ್ತ ನನ್ನ ಒಂದು ದಿವ್ಯ ಚಕ್ರ ಸುತ್ತುತ್ತಿದೆ ಕಂದ. ನಿನಗೆ ಇದರ ಅನುಭವವಾಗುತ್ತದೆ. ನೀನು ಬಿದ್ದಾಗ ಯಾವುದೋ ಒಂದು ಅದೃಶ್ಯ ಶಕ್ತಿ ಮೇಲೆತ್ತುವ ಹಾಗೆ, ನೀನು ಅಳುತ್ತಿರುವಾಗ ಮಡಿಲಿನಲ್ಲಿ ಮಲಗಿಸಿಕೊಂಡು ಸಮಾಧಾನ ಮಾಡುವ ಹಾಗೆ ವಾತಾವರಣ ಸುಂದರವಾಗಿ ಕಾಣುತ್ತದೆ. ತಂಪಾದ ಗಾಳಿ ಬೀಸುತ್ತದೆ, ಇಂಪಾದ ಪರಿಮಳ ಹರಡುತ್ತದೆ. ಎಲ್ಲೋ ದೂರದಲ್ಲಿ ಗಂಟೆನಾದ, ನೀರು ಹರಿಯುವ ಜುಳುಜುಳುನಾದ, ಮರ ಗಿಡಗಳ ಎಲೆಗಳ ಸಪ್ಪಳ, ಹೂವು ತುಂಬಿದ ಗಿಡಗಳು ಕಾಣುವುದು, ಆಕಾಶದಲ್ಲಿ ಕಾಮನ ಬಿಲ್ಲು ಕಾಣುವುದು, ಪಕ್ಷಿಗಳ ಕಲರವದ ಜೊತೆ ಅದರ ಗರಿ ಕಾಣಿಸುವುದು ನಿನಗೆ ಸಿಗುವುದು. ಬಾಯಲ್ಲಿ ತನ್ನ ಮೊಟ್ಟೆಗಳನ್ನು ಕಚ್ಚಿಕೊಂಡು ಇರುವೆ ಗುಂಪು ಸಾಗುತ್ತಿರುವುದು, ನಿನ್ನ ಬಳಿ ನಿನ್ನನ್ನು ಹುಡುಕಿ ನಿನ್ನ ಸಾಕು ಪ್ರಾಣಿಗಳು ಬರುವುದು, ಇವೆಲ್ಲವೂ ಕೂಡ ನಿನ್ನ ಮನಸ್ಸಿಗೆ ಸಂತೋಷ, ಶಾಂತಿ, ನೆಮ್ಮದಿ ಸಿಗುವಂತೆ ಮಾಡುತ್ತಿವೆ ಎಂದರೆ ಅದು ನಾನೇ ಆಗಿರುವೆ ಕಂದ. ಇದು ನಾನು ಸಮಾಧಾನಪಡಿಸುವ ಒಂದು ಯೋಜನೆಯ ಭಾಗವಾಗಿದೆ. ಮುಂದೆ ಎಲ್ಲವೂ ಶುಭವಾಗುತ್ತದೆ ಎನ್ನುವ ಶುಭ ಸೂಚನೆಯನ್ನು ನಾನು ಪ್ರಕೃತಿಯ ಮೂಲಕ ಹೀಗೂ ನೀಡುತ್ತೇನೆ ಕಂದ. ನಿನ್ನ ಪ್ರತಿ ನಿರ್ಣಯ ಹಾಗೂ ಹೆಜ್ಜೆಯಲ್ಲೂ ನಾನು ಮಾರ್ಗ ತೋರಿಸುತ್ತಿದ್ದೇನೆ. ಈಗ ಸಮಯ ಬಂದಿದೆ ನಿನ್ನೊಳಗೆ ಅಡಗಿರುವ ಶಕ್ತಿಯನ್ನು ಅರಿತಿರುವುದು. ಹಾಗಾಗಿ ನೀನು ಸಾಧಾರಣ ವ್ಯಕ್ತಿಯಲ್ಲ, ಒಂದು ಜಾಗೃತ ಆತ್ಮವಾಗಿರುವೆ ಕಂದ. ನಿನ್ನ ಹಿಂದಿನ ಹಳೆಯ ನೋವುಗಳನ್ನು ಬಿಟ್ಟು ಬಿಡು ಮಗು. ಈ ಜಗತ್ತು ನಿನ್ನನ್ನು ಅರ್ಥ ಮಾಡಿಕೊಳ್ಳಲಿ ಬಿಡಲಿ, ಆದರೆ ನೀನು ಎಲ್ಲರಿಗಿಂತ ಉತ್ತಮನಾಗಿರುವೆ. ಏಕೆಂದರೆ ನಾನು ಯಾರನ್ನೇ ಆರಿಸಿಕೊಳ್ಳಲಿ, ಅಲ್ಲಿ ಪರೀಕ್ಷೆಗಳು ಇದ್ದೇ ಇರುತ್ತವೆ. ನೆಮ್ಮದಿಯ ಅಮರತ್ವದ ಕಡೆ ಹೋಗಬೇಕೆಂದರೆ ದಾರಿ ಕೂಡ ಅಷ್ಟೇ ಕ್ಲಿಷ್ಟವಾಗಿರುತ್ತದಲ್ಲವೇ ಕಂದ.
ಆ ದಾರಿಯಲ್ಲಿ ನೀನಿರುವೆ. ನೀನು ದಯೆ, ಕರುಣೆ, ಪ್ರೇಮ ತೋರಿದಾಗ ನಿನ್ನೊಳಗೆ ಇರುವ ಅನುಭವ ನಿನಗಾಗುತ್ತದೆ. ನಿನ್ನ ಮುಂದಿನ ಜೀವನ ಉತ್ತಮವಾಗಿರುತ್ತದೆ. ನಿನ್ನ ಭವಿಷ್ಯವನ್ನು ನಾನು ರೂಪಿಸಿಕೊಡುತ್ತಿದ್ದೇನೆ. ನಿನ್ನ ಬಾಬಾನ ಮೇಲೆ ನಿನಗೆ ನಂಬಿಕೆ ಇಲ್ಲವೇ ಕಂದ? ನೀನು ಕೇವಲ ಒಬ್ಬ ವ್ಯಕ್ತಿಯಲ್ಲ, ಒಂದು ಸಂದೇಶವಾಗಿರುವೆ ಕಂದ. ನಿನ್ನಿಂದ ಅನೇಕ ಜನರಿಗೆ ಉತ್ತಮ ಫಲಿತಾಂಶಗಳು ಸಿಗುತ್ತವೆ. ನೀನು ಪ್ರೇರಣೆಯಾಗಿರುವೆ. ನೀನು ಜಾಗೃತ ಆತ್ಮವಾಗಿರುವೆ. ನಿನ್ನಿಂದ ಒಳ್ಳೆಯ ಕೆಲಸಗಳಾಗುತ್ತವೆ. ಹಾಗೆ ನೀನು ಈ ಜಗತ್ತಿಗೆ ಮಾದರಿಯಾಗುವೆ. ನಿನ್ನ ಕುಟುಂಬಕ್ಕೆ ನೀನು ರಕ್ಷಣೆಯಾಗಿರುವೆ. ಹಾಗೆ ನಿನ್ನ ಪಿತೃಗಳಿಗೆ ನಿನ್ನಿಂದ ಹೆಮ್ಮೆ ಉಂಟಾಗುತ್ತದೆ. ಅವರ ಮುಕ್ತಿಗೆ ನೀನು ಕಾರಣನಾಗಿರುವೆ. ಅವರ ಮೋಕ್ಷಕ್ಕೆ ನೀನು ದಾರಿ ಮಾಡಿಕೊಟ್ಟಿರುವೆ. ಒಟ್ಟಾರೆಯಾಗಿ ಈ ಪ್ರಕೃತಿ, ಈ ಬ್ರಹ್ಮಾಂಡ ನಿನ್ನ ಪೂರ್ವಜರ ಹಾಗೂ ನನ್ನ ಆಶೀರ್ವಾದದ ಸಂಪೂರ್ಣ ಹಕ್ಕುದಾರನಾಗಿರುವೆ ಕಂದ. ನಿನಗೆ ಎಲ್ಲವೂ ಶುಭವಾಗುತ್ತದೆ. ನೀನು ನಾನು ಹಾಕಿಕೊಟ್ಟ ಮಾರ್ಗದಲ್ಲೇ ಸಾಗುವ ದೃಢ ಮನಸ್ಥಿತಿಯನ್ನು ಹೊಂದು. ಹಾಗೆ ನಿನ್ನಲ್ಲಿರುವ ಎಲ್ಲ ಚಿಂತೆಗಳನ್ನು ಮೂಟೆ ಕಟ್ಟಿ ನನ್ನ ಪಾದಗಳ ಮೇಲೆ ಇಂದು ಹಾಕಿ ಪೂರ್ಣವಾಗಿ ನನಗೆ ಸಮರ್ಪಣೆಯಾಗಿ ಶರಣಾಗಿ ಮುಂದೆ ಸಾಗು. ಎಲ್ಲವೂ ಶುಭವಾಗುತ್ತದೆ. ನೀನು ನನ್ನನ್ನು ಯಾವುದೇ ಕ್ಷಣ ನೆನಪು ಮಾಡಿಕೋ, ಆಗ ನಾನು ನಿನ್ನೊಳಗಿಂದಲೇ ಕಾರ್ಯನಿರ್ವಹಿಸುತ್ತೇನೆ. ಇದು ನನ್ನ ವಚನವಾಗಿದೆ ಕಂದ. ಎಲ್ಲದೂ ಶುಭವಾಗುತ್ತದೆ ಕಂದ. ನಿನ್ನ ಗುರುವಿನ ಕೃಪೆ, ಆಶೀರ್ವಾದ, ಬಲ ನಿನ್ನ ಜೊತೆಗಿದೆ. ಯಾವುದಕ್ಕೂ ಯಾರಿಗೂ ಹೆದರಬೇಡ. ನಿನ್ನ ಒಳ್ಳೆಯ ಉದ್ದೇಶದ ಕರ್ಮದ ಕಡೆ ಗಮನ ಇಡು. ಅದು ನಿನ್ನನ್ನು ನೀನು ಬಯಸುವ ಗುರಿಯನ್ನು ತಲುಪಿಸುವ ಅತ್ಯಂತ ಅಮೂಲ್ಯವಾದ ಭಾಗ್ಯದ ಅದೃಷ್ಟದ ದಾರಿಯಾಗಿದೆ. ಮಗು, ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.